ಬಿಜೆಪಿಗೆ ಪಾಕಿಸ್ತಾನ ಬಿಟ್ರೆ ಬೇರೆ ಯಾವ ಬಂಡವಾಳ ಇಲ್ಲ ರೀ. ನಮ್ಗೆ ಭಾರತ, ಅವ್ರಿಗೆ ಪಾಕಿಸ್ತಾನ. ಪಾಕಿಸ್ತಾನ ಇಟ್ಕೊಂಡು ರಾಜಕೀಯ ಮಾಡೋದು ಅವರು, ನಾವು ಭಾರತದಲ್ಲಿ ಇಟ್ಕೊಂಡು ಭಾರತೀಯರ ಸೇವೆ ಮಾಡೋರು ನಾವು. ನೋಡಿ, ಅದಾಗಿದ್ ನೆಕ್ಸ್ಟ್ ಡೇ ಬೆಳಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ವಿಧಾನಸೌಧದ ಮುಂದೆ ಎಲ್ಲ ಮಾಧ್ಯಮದವರಿಗೆ ಅವರು ಮಾಹಿತಿ ನೀಡ್ತಾರೆ, ಮಾತಾಡ್ತಾರೆ. ಏನಂತ ಮಾತಾಡ್ತಾರೆ ಅವರು? ಕರ್ನಾಟಕ ರಾಜ್ಯದಲ್ಲಿ ಯಾರು ದೇಶದ್ರೋಹದ ಹೇಳಿಕೆಗಳನ್ನು ಕೊಡಬಾರದು, ಕೊಟ್ರೆ ಸಹಿಸುವುದಿಲ್ಲ ಅಂತಕ್ಕದ್ದು ಕಾಂಗ್ರೆಸ್ಸಿನ ನೀತಿ. ಅದರಲ್ಲಿ ನೋ ಕಾಂಪ್ರಮೈಸ್ ಆನ್ this. ಹಾಗಾಗಿ ಯಾರ ಮೇಲಾದ್ರೂ ಕ್ರಮ ಕೈಗೊಳ್ಳಬೇಕು ಅಂದ್ರೆ ನಮ್ಗೆ ಸಾಕ್ಷ್ಯಾಧಾರಗಳು ಬೇಕಾಗ್ತದೆ. ಆ ಸಾಕ್ಷ್ಯಾಧಾರಗಳಿಗೋಸ್ಕರ ನಾವು ಎಫ್ ಎಸ್ ಎಲ್ ಗೆ ರಿಪೋರ್ಟ್ ಕಳಿಸಿದ್ವಿ, ಇವತ್ತು ತಂದು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ನಾನು ಯಾಕಂದ್ರೆ ಬೆಂಗಳೂರಲ್ಲಿ ಇಲ್ಲ, ಬೆಳಗಾವಲ್ಲಿ ಇರೋದ್ರಿಂದ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಆದ್ರೆ ಅದು ಖಂಡಿತವಾಗ್ಲೂ ಕೂಡ ಯಾರಾದ್ರು ತಪ್ಪು ಮಾಡಿದ್ರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗ್ಲೂ ಕ್ರಮ ಕೈಗೊಳ್ಳುತ್ತದೆ. ಯಾವುದೇ ಸಮುದಾಯಕ್ಕೆ ಸೇರಿರ್ಲಿ, ಯಾರೇ ಪಕ್ಷಕ್ಕೆ ಸೇರಲಿ, ಎಷ್ಟೇ ದೊಡ್ಡವನಿರ್ಲಿ, ಯಾರೇ ಸಪೋರ್ಟ್ ಇದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಅದನ್ನ ಸಹಿಸುವುದಿಲ್ಲ. ಕಾರಣ ಇಷ್ಟೇ, ದೇಶ ಮೊದಲು, ಅದ ನಂತರ ರಾಜಕಾರಣ ರಾಜಕಾರಣ ಬರ್ತದೆ. ನಮ್ಗೆ ರಾಜಕಾರಣದ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಕೂಡ ನಾವು will take firm action against person. ಪಾಕಿಸ್ತಾನ್ಗೆ ಜಿಂದಾಬಾದ್ ಆಗಿರ್ತಕ್ಕಂಥ ಕಠೋರ ಪದಗಳಲ್ಲಿ ನಾನು ಕೂಡ ಖಂಡಿಸ್ತೇನೆ. ಯಾರು ಸಮರ್ಥನೆ ಮಾಡ್ಕೊಂಡಿಲ್ಲ. ರಾಜ್ಯದ ಒಂದ್ ನಿಮಿಷ, ರಾಜ್ಯದ ಮುಖ್ಯಮಂತ್ರಿಗಳ ಹೇಳಿಕೆಗಳು ನಾನು ಕೂಡ ಅವ್ರ ಪಕ್ಕದಲ್ಲಿದೆ, ಕ್ಲಿಪ್ಪಿಂಗ್ ತೆಗೆದು ನೋಡಬಹುದು ನೀವು ವಿಧಾನಸೌಧದ ಮುಂದೆ.
ಹೆಬ್ಬಾಳ್ಕರ್ ಅವ್ರು ಮಾಡ್ಕೊಂಡಿದ್ದಾರೆ, ಹೆಬ್ಬಾಳ್ಕರ್ ಅವ್ರು ಮಾಡ್ಕೊಂಡಿದ್ದಾರೆ,
ಒಂದ್ ನಿಮಿಷ ಸಮರ್ಥನೆ, ಒಂದ್ ನಿಮಿಷ ಸ್ಪಷ್ಟನೆ, ಒಂದ್ ನಿಮಿಷ ಸ್ಪಷ್ಟನೆ ಬೇಕಾಗ್ತದೆ.
ಪ್ರಿಯಾಂಕ್ ಖರ್ಗೆ ಅವ್ರು ಮಾತಾಡಿದ್ದಾರೆ.
ನಾವು ಕ್ರಮ ಕೈಗೊಳ್ಳಬೇಕಾದ್ರೆ ಸಾಕ್ಷ್ಯಾಧಾರಗಳು ಬೇಕಾಗ್ತದೆ. ಕಾನೂನಿನ ಚೌಕಟ್ಟಲ್ಲಿ ಸರ್ಕಾರ ನಡೀತದೆ. ಮುಗಿಸ್ತೀನಿ, ಯಾರೂ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಅವ್ರ ಅವ್ರು ಖಂಡಿತವಾಗ್ಲೂ ಹೇಳ್ ಒಂದ್ ನಿಮಿಷ, ಒಂದು ಮಾತ್ರ ಹೇಳ್ತೀನಿ ಕೇಳಿಲ್ಲ, ಆಗಿದೆಯೋ ಇಲ್ವೋ ಅಂತ ಹೇಳ್ಬೇಕಾಗಿರ್ತಕ್ಕಂಥವ್ರು ಕೇವಲ ಇನ್ವೆಸ್ಟಿಗೇಷನ್ ಆಫೀಸರ್, ಕಂಪ್ಲೇಂಟ್ ರಿಜಿಸ್ಟರ್. ಅದು ಒಂದ್ ತಿಳ್ಕೋಬೇಕು. ಎಲ್ಲರೂ ಕೂಡ ಮಿಸ್ಲೀಡ್ ಮಾಡ್ತಾ ಇರೋದು ಏನಂತಂದ್ರೆ, ಈ ಈ ಘಟನೆ ಪತ್ರಿಕೆಗಳೇ ಮಾಧ್ಯಮಗಳಲ್ಲಿ ತಮ್ಗೆಲ್ಲರೂ ಕೂಡ ಹೇಳ್ತೀನಿ ವಿಚಾರನ. ಮಾಧ್ಯಮಗಳು ಇದನ್ನ ಬ್ರೇಕಿಂಗ್ ನ್ಯೂಸ್ ಮಾಡಿದ ತಕ್ಷಣನೇ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಆಡಳಿತ ಇಮಿಡಿಯೇಟ್ ಆಗಿ ಸುವಮೋಟೋ ಕೇಸ್ ಆಗಿರ್ತಕ್ಕಂಥದ್ದು. BJP ಇದ್ರೆ ಸುವಮೋಟೋ ಕೇಸ್ ಮಾಡ್ತಾ ಇದ್ರ? ಯಾರಾದ್ರು ಕಂಪ್ಲೇಂಟ್ ಕೊಟ್ರಿ ಮಾಡ್ತೀನಿ ಅಂತ ಇದ್ರು. ಸುವಮೋಟೋ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಅಲ್ಲಿ ಬರ್ತೀನಿ, ಅದು ಸೆಕೆಂಡರಿ ಕ್ವೆಶನ್.
ಲಾಸ್ಟ್ ಕ್ವಶನ್ ಅವರು ಮಾಧ್ಯಮಗಳ ಜೊತೆ ನಡ್ ನಡ್- ನಡ್ಕೊಂಡಿದ್ದೆ ಮಾಡ್ಕೊಳ್ತೀರಾ?
ಆದ್ರೆ ಈ ಬ್ರೇಕಿಂಗ್ ನ್ಯೂಸ್ ಟಿವಿಗಳಲ್ಲಿ ಬಂದಿದ ತಕ್ಷಣ ಸುವಮೋಟೋ ಕೇಸ್ ತಗೊಂಡಿರ್ತಕ್ಕಂಥ ಯಾವ್ದಾದ್ರು ಇದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂತ ಹೇಳ್ತೀವಿ. ನಾವು ಯಾರನ್ನು ಬಚಾವ್ ಮಾಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ, ನಮ್ಗೆ ಆ ತರ ಅವಶ್ಯಕತೆನೂ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ರಾಜಕಾರಣ ಹೊರತುಪಡಿಸಿ ಈ ಭಾರತಾಂಬೆಗೆ ಗೌರವ ಕೊಡ್ತಕ್ಕಂಥ ಭಾರತ ದೇಶ ಮೊದಲು ಅಂತ ಹೇಳ್ತೀವಿ. ಯಾರೇ ತಪ್ಪು ಮಾಡಿದ್ರೆ ಹೇಳಿದ್ದರೆ ಖಂಡಿತವಾಗಿ ಕ್ರಮ ಆಗ್ತದೆ. Nobody can stop it. ಆದ್ರೆ ಒಂದ್ ಹೇಳ್ತೀನಿ, ನೀವ್ ಹೇಳ್ತಾ ಇನ್ನೊಂದು ಪ್ರಶ್ನೆ ಮತ್ತೆ ಕೇಳ್ತಾ ಇದ್ರಿ,
BJP ಇದನ್ನ ರಾಜಕೀಯ
ನಡಿಯೋ, ಹೋಗೋ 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 ಅಂತ.
ಅದಾಗಬಾರ್ದಾಗಿತ್ತು. ಯಾಕಂದ್ರೆ ಮಾಧ್ಯಮ ಕೂಡ ಫೋರ್ತ್ ಪಿಲ್ಲರ್ ಆಫ್ ಕಾನ್ಸ್ಟಿಟ್ಯೂಷನ್, ಅವ್ರಿಗೆ ಕೊಡ್ತಕ್ಕಂಥ ಗೌರವ ಕೊಡ್ಬೇಕಾದ್ರೆ ಅವರು ಕೂಡ ಅವ್ರದೇ ಅಂತ ರೀತಿಯಲ್ಲಿ ಈ ದೇಶದ ಮತ್ತು ಈ ದೇಶ ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥ ಯಾರಾದ್ರು ಇದ್ರೆ, ಯಾವ ರೀತಿ ರಾಜಕಾರಣಿಗಳು ಅಧಿಕಾರ ನಡೆಸೋರು, ಲಾ ಮೇಕರ್ ಇರ್ತಾರೋ ಅದೇ ರೀತಿ ಕೂಡ ಮಾಧ್ಯಮದವರು ಕೂಡ ಈ ಸಂವಿಧಾನ ಆಶಯಗಳನ್ನು ಈಡೇರಿಸಲಿಕ್ಕೆ ಸಹ ಅವ್ರದೇ ಅಂತ ಪಾ ದೊಡ್ಡ ಪಾಲನೆ ಕೊಟ್ಟಿರ್ತಕ್ಕಂಥದ್ದು. ಆ ರೀತಿ ಆ ಮಾತಾಡ್ತಕ್ಕಂಥದ್ದು ಯಾರೇ ಮಾತಾಡಿದ್ರು ತಪ್ಪು ಅಂತ ಹೇಳ್ತೇನೆ.
ಇದನ್ನ BJP ರಾಜಕೀಯವಾಗಿ ಏನಾದ್ರು ಬಳಸ್ಕೊಳ್ತಾ ಇದೆಯಾ?
ರಾ ಬಿಜೆಪಿಗೆ ಪಾಕಿಸ್ತಾನ ಬಿಟ್ರೆ ಬೇರೆ ಯಾವ ಬಂಡವಾಳ ಇಲ್ಲ ರೀ. ನಮ್ಗೆ ಭಾರತ, ಅವ್ರಿಗೆ ಪಾಕಿಸ್ತಾನ. ಪಾಕಿಸ್ತಾನ ಇಟ್ಕೊಂಡು ರಾಜಕೀಯ ಮಾಡೋದು ಅವರು, ನಾವು ಭಾರತದಲ್ಲಿ ಇಟ್ಕೊಂಡು ಭಾರತೀಯರ ಸೇವೆ ಮಾಡೋರು ನಾವು. ನಮಸ್ಕಾರ.